ನ್ಯಾಯಾಧೀಶರ ನೇಮಕಾತಿ ಕುರಿತಾಗಿ ನನ್ನ ಅಭಿಪ್ರಾಯ ಹೇಳಬೇಕಂತಂದರೆ, 23 ವರ್ಷದ ಹಿಂದೆ ನ್ಯಾಯಾಧೀಶರಾಗಬೇಕಾದ್ರೆ ವಕೀಲರಿಗೆ ಒಂದು ವಕೀಲಿ ವೃತ್ತಿಯ ಅನುಭವ ಪರಿಣಿತಿ ಬೇಕಾಗಿಲ್ಲ ಅಂತೇಳಿ ತೀರ್ಪು ಬಂತು. ಹೀಗಾಗಿ 23 ವರ್ಷ ಆ ನಿಯಮ ಸಡಿಲ ಆಗಿತ್ತು. ಆದರೆ ಈಗ ಮತ್ತೆ ಸರ್ವೋಚ್ಚ ನ್ಯಾಯಾಲಯ ಇಲ್ಲ, ಕನಿಷ್ಠ 3 ವರ್ಷ ಆದರೂ ಅವರಿಗೆ ಅನುಭವ ಬೇಕು ಅಂತೇಳಿ ಅನ್ನೋ ಒಂದು ಮಾತು ಹೇಳಿದೆ. ಆದರೆ ನಿಜವಾಗಿ ನಾವು ವಕೀಲರಾಗಿ ನಾವು ಕಂಡುಕೊಳ್ಳೋದೇನಂತಂದರೆ, ಅವರು ವಕೀಲಿ ವೃತ್ತಿಯನ್ನೇ ಮಾಡದೆ ವಕೀಲಿ ವೃತ್ತಿಯಲ್ಲಿರುವಂಥ ಕಷ್ಟ ನಷ್ಟಗಳನ್ನು, ಕಕ್ಷಿದಾರರ ಸಮಸ್ಯೆಗಳನ್ನು ವಾಸ್ತವವಾಗಿ ನೋಡಿದಾಗ ಮಾತ್ರ ನಿಜವಾಗಿ ಏನನ್ನೋದು ಪರಿಸ್ಥಿತಿ ಅರ್ಥ ಆಗ್ತದೆ. ಹೀಗಾಗಿ ನೇರವಾಗಿ ಅವರು ಕಾನೂನು ಕಾಲೇಜಿನಲ್ಲಿ ಮುಗಿಸ್ಕೊಂಡು ನ್ಯಾಯಾಧೀಶರಾಗಿಬಿಟ್ರೆ ಅವರಿಗೆ ವಕೀಲಿ ವೃತ್ತಿಯಲ್ಲಿರುವಂಥ ಏನು ಒಂದು ಅನುಭವ ಬರ್ತದೆ. ಆ ಒಂದು ಅನುಭವ ಆ ನೇರವಾಗಿ ಅಪಾಯಿಂಟ್ ಆದಂಥ ನ್ಯಾಯಾಧೀಶರಿಗೆ ಇರುವುದಿಲ್ಲ. ಸೊ ಅದಕ್ಕಾಗಿ ಇಲ್ಲಿ ನಮ್ಮ ಮನವಿ ಏನಂತಂದರೆ, ಕನಿಷ್ಠ 5 ವರ್ಷ ಆದರೂ ಅವರು ವಕೀಲಿ ವೃತ್ತಿಯನ್ನು ಕಡ್ಡಾಯವಾಗಿ, ಕೇವಲ 5 ವರ್ಷ ಅಂತಂದರೆ ಅಂಕಿ ಸಂಖ್ಯೆ ಅಲ್ಲ, ಅದು ನಿಜವಾಗಿಯೂ ಅವರು ಸ್ವತಃ ಕೇಸುಗಳನ್ನು ನಡೆಸುವಂಥ ಅನುಭವ, ಎಷ್ಟು ಕೇಸ್ ನಡೆಸಿದ್ದಾರೆ, ಯಾವ ರೀತಿ ಕೇಸ್ ನಡೆಸಿದ್ದಾರೆ, ಅವರ ಒಂದು ವಾದ ಪತ್ರ ಇರ್ಬೋದು, ಅವರ ಕ್ರಾಸ್ ಎಕ್ಸಾಮಿನೇಷನ್ ಇರ್ಬೋದು ಅಥವಾ ಆರ್ಗ್ಯುಮೆಂಟ್ ಇರ್ಬೋದು, ಇವನ್ನೆಲ್ಲ ನೋಡ್ಕೊಂಬಿಟ್ರೆ ಅಲ್ಲಿ ಗೊತ್ತಾಗೇ ಆಗುತ್ತೆ ಅವರು ಎಷ್ಟು ಪರಿಣಿತಿಯನ್ನು ವಕೀಲಿ ವೃತ್ತಿಯಲ್ಲಿ ಹೊಂದಿದ್ದಾರೆ ಅಂತೇಳಿ. ಸೊ ಆ ರೀತಿ ಅಂತ ಒಂದು ಅನುಭವ ಹೊಂದಿರುವಂಥವ್ರನ್ನ ಮಾತ್ರ ನ್ಯಾಯಾಧೀಶರನ್ನ ಮಾಡಬೇಕು. ಮತ್ತು ಈಗಾಗಲೇ ಭಾಳ ವರ್ಷಗಳ ಹಿಂದೆ ಅದು ಏನು ವ್ಯವಸ್ಥೆ ಇತ್ತು, ಈ ಸೂಕ್ತವಾದಂಥ ವಕೀಲರನ್ನ ನ್ಯಾಯಾಧೀಶರನ್ನಾಗಿ ನೇಮಕ ನೇರವಾಗಿ ಮಾಡ್ಕುವಂಥದ್ದು. ಆದರೆ ಈಗಲೂ ಸಹಿತ ಈ ಜಿಲ್ಲಾ ನ್ಯಾಯಾಧೀಶರನ್ನ ನೇಮಕ ಮಾಡಲಿಕ್ಕೆ ರಿಟರ್ನ್ ಎಕ್ಸಾಮ್ ಇದೆ, ಆಮೇಲೆ ಇಂಟರ್ವ್ಯೂ ಇದೆ. ಆದರೆ ಹೈಕೋರ್ಟ್ ನ್ಯಾಯಾಧೀಶರನ್ನ ಮಾಡಲಿಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಈ ಕೊಲಿಜಿಯಂ ಸಿಸ್ಟಮ್ ಪ್ರಕಾರ ಒಬ್ಬ ಪರಿಣಿತರಾದಂಥ ವ್ಯಕ್ತಿ ಇದ್ದರೆ ಅವರನ್ನು ನೇರವಾಗಿ ಹೈಕೋರ್ಟ್ ಜಡ್ಜ್ ಮಾಡುವಂಥದ್ದಕ್ಕೂ ವ್ಯವಸ್ಥೆ ಇದೆ. ಆದರೆ ಅದೇ ಕೆಳ ಹಂತದ ನ್ಯಾಯಾಲಯದ ನ್ಯಾಯಾಧೀಶರನ್ನ ಮಾಡ್ಬೇಕಾದ್ರೆ ಕಡ್ಡಾಯವಾಗಿ 2 ರೀತಿ ಎಕ್ಸಾಮ್ಗಳಾಗಿ ಆಮೇಲೆ ಇಂಟರ್ವ್ಯೂ ಆಗಿ ಆಮೇಲೆ ಸೆಲೆಕ್ಟ್ ಆಗ್ತಾರೆ. ಸೊ ಆ ರೀತಿ ವಿಧಾನ ಜೊತೆಗೆ ನೇರವಾಗಿ ಏನು ಪರಿಣಿತಿ ಹೊಂದಿದ ವಕೀಲರಿದ್ದರೆ ಪ್ರತಿಯೊಂದು ಜಿಲ್ಲೆಯಲ್ಲಿರೋ ನ್ಯಾಯಾಧೀಶರು ಆ ಒಂದು ವಕೀಲರ ಪಟ್ಟಿಯನ್ನು, ಅಂದರೆ ಪರಿಣಿತಿ ಹೊಂದಿದ ವಕೀಲರ ಪಟ್ಟಿಯನ್ನು ತಯಾರು ಮಾಡಿ ಅದನ್ನು ಹೈಕೋರ್ಟ್ಗೆ ಕಳಿಸಿ, ಅವರು ಯಾರು ಆಸಕ್ತಿ ಹೊಂದಿದಂಥ ವಕೀಲರಿರ್ತಾರೆ ಅವರನ್ನು ನೇರವಾಗಿ ಅಂದರೆ ಎಕ್ಸಾಮ್ಗಳಿಲ್ಲದೆ ಇಂಟರ್ವ್ಯೂ ಇಲ್ಲದೇ ಸೆಲೆಕ್ಟ್ ಮಾಡುವಂಥದಕ್ಕೇನು ಇಲ್ಲಿ ವ್ಯವಸ್ಥೆ ಆಗಬೇಕು ಅನ್ನೋದು ನನ್ನೊಂದು ಬೇಡಿಕೆ ಇದೆ. ಸೊ ಆ ರೀತಿ ಅರ್ಹ ವ್ಯಕ್ತಿಗಳಿಗೆ ನ್ಯಾಯಾಧೀಶರನ್ನಾಗಿ ಮಾಡುವಂಥ ವ್ಯವಸ್ಥೆ ಬಂದರೆ ನ್ಯಾಯಾಲಯದ ಒಂದು ಏನು ಘನತೆ ಹೆಚ್ಚಾಗ್ತದೆ, ಅರ್ಹ ವ್ಯಕ್ತಿಗಳು ನ್ಯಾಯಾಧೀಶರಾಗೋದ್ರಿಂದ ತ್ವರಿತ ನ್ಯಾಯದಾನ ಆಗೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಮತ್ತು ನ್ಯಾಯಾಧೀಶರ ಸೇವಾ ವೃತ್ತಿ ಕುರಿತಾಗಿ ಹೇಳ್ಬೇಕಂತಂದರೆ, ಈಗ ನಾವು ನೋಡ್ತೀವಿ ಪ್ರತಿ 2-3 ವರ್ಷಕ್ಕೊಮ್ಮೆ ನ್ಯಾಯಾಧೀಶರು ವರ್ಗಾವಣೆ ಆಗ್ತಾರೆ. ಅಷ್ಟೇ ಅಲ್ಲ, ಪ್ರತಿ ವರ್ಷ ಏನದ ರೀಶಫ್ಲಿಂಗ್ ಅಂತ ಮಾಡ್ತಾರೆ. ಅಂದರೆ ಒಂದು ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಒಂದು 4-5 ನ್ಯಾಯಾಲಯ ಇರಲಿ, 10 ನ್ಯಾಯಾಲಯ ಇರಲಿ, ಅಲ್ಲಿ ನ್ಯಾಯಾಧೀಶರು ಬೇರೆ ಬೇರೆ ನ್ಯಾಯಾಲಯಕ್ಕೆ ವರ್ಗಾವಣೆ ಆಗ್ತಾರೆ ಅದೇ ಸ್ಥಳದಲ್ಲಿ. ಸೊ ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ಕೇಸನ್ನು ವಿಚಾರಣೆ ಮಾಡುವಂಥ ನ್ಯಾಯಾಧೀಶರು ಪದೇ ಪದೇ ಬದಲಾಗೋದ ಕಾರಣಕ್ಕಾಗಿ ಆ ಕೇಸಿನಲ್ಲಿ ಅವರಿಗಿರುವಂಥ ಏನು ಮಾಹಿತಿ ಇರ್ತದೆ ಅದು ತಪ್ಪಿ ಹೋಗ್ತದೆ. ಮತ್ತು ಬೇರೆ ನ್ಯಾಯಾಧೀಶರು ಬಂದ ಮೇಲೆ ಮತ್ತೆ ಅಲ್ಲಿ ಅವರಿಗೆ ಹೊಸದಾಗಿ ನಾವು ಹೇಳಬೇಕಾಗ್ತದೆ. ಮತ್ತು ಅವರು ಮಾಹಿತಿಯನ್ನು ತೆಗೆದುಕೊಂಡು ಅಲ್ಲಿ ಸಂಪೂರ್ಣವಾಗಿ ಅವ್ರಿಗೆ ಹಿಡಿತ ಸಿಗುವ ಹಂತದಲ್ಲಿ ಮತ್ತೆ ಅವರು ವರ್ಗಾವಣೆ ಆಗ್ತಾರೆ. ಸೊ ಇದು ಆಗಬಾರ್ದು ಅನ್ನೋದನ್ನು ನಮ್ಮ ಬೇಡಿಕೆ ಇದೆ. ಅಂದರೆ ಕಡ್ಡಾಯವಾಗಿ ಒಬ್ಬ ನ್ಯಾಯಾಧೀಶರು 4-5 ವರ್ಷ ವರ್ಗಾವಣೆ ಆಗಬಾರ್ದು, ಮತ್ತು ಅದೇ ಸ್ಥಳದಲ್ಲಿ ಮಾತ್ರ ಕಡ್ಡಾಯವಾಗಿ ಅವರು ಬೇರೆ ನ್ಯಾಯಾಲಯಕ್ಕೆ ವರ್ಗಾವಣೆ ಆಗುವಂಥದ್ದು ಅದನ್ನು ಕೊನೆಗಾಣಬೇಕು.
ಅಂದರೆ ಒಬ್ಬ ನ್ಯಾಯಾಧೀಶರು ಒಮ್ಮೆ ಬಂದ್ರಂದರೆ ಆ ಒಂದು ಪ್ರಕರಣ ಯಾವುದೇ ಒಂದು ಹತ್ಕೊಂಡ್ರೆ ಅಲ್ಲಿ ತೀರ್ಪಾಗುವವರೆಗೂ ಅವರು ಇದ್ದರೆ ಅದು ನಿಜವಾಗಿ ಕಕ್ಷಿದಾರರಿಗೆ ತ್ವರಿತವಾದ ನ್ಯಾಯ ಸಿಗುವಂತಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ನನ್ನ ಒಂದು ಅಭಿಪ್ರಾಯ. ಮತ್ತು ಈ ರೀತಿ ವ್ಯವಸ್ಥೆ ಮಾಡಿದರೆ ಅಕಸ್ಮಾತ್ ಅವರ ಮೇಲೆ ದೋಷಾರೋಪಣೆ ಇದ್ದರೆ ಮಾತ್ರ ಅಲ್ಲಿ ವರ್ಗಾವಣೆಗೆ ಅವಕಾಶ ಇರಬೇಕು. ವಿನಾಕಾರಣ ಯಾವುದೇ ಆರೋಪ ಇಲ್ಲ, ಚೆನ್ನಾಗಿ ಕೇಸ್ ನಡೆಸ್ತಿರ್ತಾರೆ, ಕೋರ್ಟ್ ನೋಡ್ಕೋತಿರ್ತಾರೆ ಅಂಥ ನ್ಯಾಯಾಧೀಶರನ್ನ ವರ್ಗಾವಣೆ ಮಾಡಬಾರ್ದು ಅನ್ನೋದು ನನ್ನ ಒಂದು ಬೇಡಿಕೆ. ಮತ್ತು ಈ ನ್ಯಾಯಾಧೀಶರಿಗೆ ಇನ್ನೊಂದು ಸಮಸ್ಯೆ ಏನಂತಂದರೆ ಕೋಟಾ ಸಿಸ್ಟಮನ್ನು ಮಾಡಿದ್ದಾರೆ. ಈ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಧೀಶರು ತ್ವರಿತವಾಗಿ ತೀರ್ಪನ್ನು ಕೊಡಲಿ ಅನ್ನೋ ಸಲುವಾಗಿ ಅಂದರೆ ಹಲವಾರು ವಿಧದ ಪ್ರಕರಣಗಳನ್ನು ವರ್ಗೀಕರಿಸಿದ್ದಾರೆ. ಯಾವುದು ಹೆಚ್ಚಿಗೆ ಅದು ನ್ಯಾಯಾಧೀಶರ ಶ್ರಮವನ್ನು ಬಯಸ್ತದೆ ಅಂಥ ಪ್ರಕರಣಗಳಿಗೆ ಹೆಚ್ಚಿನ ಪಾಯಿಂಟನ್ನು ಕೊಟ್ಟಿದ್ದಾರೆ. ಅಂದರೆ ಸಿವಿಲ್ ಸೂಟ್ ಏನು ಒರಿಜಿನಲ್ ಸೂಟ್ ಅಂತೇವಿ ಅಂಥ ದಾವೆಗಳನ್ನು ತೀರ್ಪು ಕೊಟ್ಟರೆ ಹೆಚ್ಚಿಗೆ ಪಾಯಿಂಟ್ ಸಿಗ್ತವೆ. ಆದರೆ ಸಣ್ಣ ಪುಟ್ಟ ಅರ್ಜಿಗಳಿರ್ತವೆ, ಅಂದರೆ ಮಿಸ್ಲೇನಿಯಸ್ ಪಿಟಿಷನ್ ಇರ್ಬೋದು ಅಥವಾ ಎಕ್ಸಿಕ್ಯೂಷನ್ ಪಿಟಿಷನ್ನು ಅಥವಾ ಅಪೀಲು, ಈ ರೀತಿ ಪ್ರಕರಣಗಳೇನಿದಾವೆ ಅವಕ್ಕೆ ಕಡಿಮೆ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಈ ರೀತಿ ವರ್ಗೀಕರಣ ಮಾಡಿ ಆ ಯಾವ ಪ್ರಕರಣಗಳನ್ನು ಜಾಸ್ತಿ ಮುಗಿಸ್ತಾರೆ, ಎಷ್ಟು ಮುಗಿಸ್ತಾರೆ ಅವಕ್ಕರ ಆಧಾರ ಮೇಲೆ ಅವರು ತಿಂಗಳಿಗೆ ಇಂತಿಷ್ಟು ಪಾಯಿಂಟ್ಸನ್ನು ಪಡಿಬೇಕು ಅಂತೇಳಿ ಅವರಿಗೆ ಒಂದು ನಿಯಮ ಮಾಡಿದ್ದಾರೆ. ಇದು ವಿಶೇಷವಾಗಿ ಕೆಳ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಇದು ಅನ್ವಯ ಆಗ್ತದೆ ಅಂತೇಳಿ ಮಾಹಿತಿ ಇದೆ. ಸೊ ಹೀಗಾಗಿ ಇಲ್ಲಿ ಏನಾಗ್ತದೆ ಅಂತಂದರೆ ಪ್ರಕರಣಗಳನ್ನು ವರ್ಗೀಕರಿಸಿ ಅವುಗಳಿಗೆ ಪಾಯಿಂಟ್ಸ್ ಕೊಟ್ಟು ಇಂತಿಷ್ಟು ಒಟ್ಟು ನೀವು ಪಾಯಿಂಟ್ಸ್ ಇಷ್ಟು ತಗೋಬೇಕು ಅಂತೇಳಿ ಮಾಡಿದಾಗ ಅವರಿಗೆ ಯಾವ ಪ್ರಕರಣಗಳು ಮುಗಿಯೋ ಹಂತದಲ್ಲಿರ್ತಾವೆ ಅವನ್ನ ಅವರು ಗಮನಿಸಿ ಅವಕ್ಕೆ ಜಾಸ್ತಿ ಒತ್ತು ಕೊಟ್ಟು ಅವನ್ನ ತೀರ್ಮಾನ ಮಾಡಿ ತಾವು ಪಾಯಿಂಟ್ಸ್ ತೆಗೆದುಕೊಳ್ಳುವಂಥ ಧಾವಂತ ಅವರಿಗೆ ಬರಬೇಕಾಗ್ತದೆ. ಸೊ ಹೀಗಾಗಿ ಏನಾಗ್ತದೆ ಅಂತಂದರೆ ಎಲ್ಲ ಪ್ರಕರಣಗಳು ಎಲ್ಲ ಕಕ್ಷಿದಾರಿಗೂ ಮುಖ್ಯನೇ. ಅದರಲ್ಲಿ ವಿಶೇಷವಾಗಿ ತೀರ್ಪು ಕೊಡುವಂಥ ಏನು ಅಸಲು ದಾವೆಗಳಿರ್ತವೆ ಅದು ಒಂದು ಹಂತ ಆದರೆ ಆ ತೀರ್ಪಿನ ಪ್ರಕಾರ ಅವರಿಗೆ ನ್ಯಾಯ ಸಿಗಬೇಕಲ್ಲ, ಅದಕ್ಕೆ ಒಂದು ಎಕ್ಸಿಕ್ಯೂಷನ್ ಅಂತ ಹೇಳ್ತೀವಿ. ಆ ಒಂದು ದರಖಾಸ್ತು ಪ್ರಕರಣ ಏನಿದೆ ಅದು ಸಹಿತ ಕಕ್ಷಿದಾರನಿಗೆ ಬಹಳ ಮುಖ್ಯ. ಆದರೆ ಅಲ್ಲಿ ಪಾಯಿಂಟ್ಸ್ ಕಡಿಮೆ ಇರೋದ್ರಿಂದ ಆ ನ್ಯಾಯಾಲಯಗಳು ಅಲ್ಲಿ ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡದೆ ಹೋಗ್ಬೋದು. ಆದರೆ ಕಕ್ಷಿದಾರನಿಗೆ ನನ್ನ ತೀರ್ಪಾಗಿ ಇಷ್ಟು ವರ್ಷ ಆಯ್ತು, ಇನ್ನೂ ನನಗೆ ಅದು ಆಸ್ತಿ ಬಂದಿಲ್ಲ, ಹಣ ಬಂದಿಲ್ಲ ಅಥವಾ ನನಗೆ ನ್ಯಾಯ ಸಿಕ್ಕಿಲ್ಲ ಅಂಥೇಳಿ ಈ ಥರ ಗೋಳಾಡೋದನ್ನು ನಾವು ನೋಡ್ತೀವಿ. ಅದಕ್ಕಾಗಿ ಅಲ್ಲಿ ಆ ಥರ ಬದಲಾಗಬೇಕಂದ್ರೆ ಈ ಪ್ರಕರಣಗಳನ್ನು ವರ್ಗೀಕರಿಸಿ ಎಲ್ಲ ಪ್ರಕರಣಗಳನ್ನು ಆ ನ್ಯಾಯಾಧೀಶರ ಮುಂದೆ ಇಡುವ ಬದಲಿ ಅವರಿಗೆ ಇದನ್ನು ಮುಖ್ಯದ, ಇದನ್ನು ಮುಗಿಸ್ಬೇಕು, ಇದನ್ನು ಮುಖ್ಯ ಇಲ್ಲ, ಇದನ್ನು ಮುಗಿಸ್ಬಾರ್ದು ಅನ್ನೋ ಅರ್ಥ ಈ ಸಂದರ್ಭದಲ್ಲಿ ಕಂಡು ಬರ್ತದಲ್ಲ, ಅದನ್ನು ಕೊನೆಗಾಣಿಸ್ಬೇಕಂತಂದರೆ ಈ ಇರುವ ನ್ಯಾಯಾಲಯಗಳನ್ನೇ ವರ್ಗೀಕರಿಸಿ ಆ ಒಂದೊಂದು ನ್ಯಾಯಾಧೀಶರ ಮುಂದೆ ಒಂದೊಂದು ರೀತಿಯ ಪ್ರಕರಣಗಳನ್ನು ಅವ್ರಿಗೆ ಕೊಟ್ಟು, ಅಂದರೆ ಅಸಲು ದಾವೆಯನ್ನು ಒಂದು ನ್ಯಾಯಾಲಯ ಮಾಡೋದು, ಎಕ್ಸಿಕ್ಯೂಷನ್ ಒಂದು ನ್ಯಾಯಾಲಯ ಮಾಡೋದು, ಅಪೀಲನ್ನು ಒಂದು ನ್ಯಾಯಾಲಯ ತೀರ್ಮಾನ ಮಾಡೋದು, ಹೀಗೆ ಪ್ರಕರಣಗಳನ್ನು ವರ್ಗೀಕರಿಸಿ ಆ ನ್ಯಾಯಾಲಯದ ಮುಂದಿಟ್ಟಾಗ ಆ ನ್ಯಾಯಾಧೀಶರಿಗೆ ಸಹಜವಾಗಿ ಅಲ್ಲಿ ಈ ಪ್ರಕರಣ ಮುಖ್ಯ, ಈ ಪ್ರಕರಣ ಮುಖ್ಯ ಅಂತ ಅನಿಸೋದಿಲ್ಲ. ಅವರಿಗೆ ಒಂದೇ ಥರದ ಪ್ರಕರಣಗಳಿರುವಂಥ ಸಹಜವಾಗಿ ಅವಕ್ಕೆ ಎಲ್ಲಕ್ಕೂ ಪ್ರಾಮುಖ್ಯತೆ ಕೊಡಲೇಬೇಕಾಗ್ತದೆ. ಹೀಗಾಗಿ ಇಲ್ಲಿ ತ್ವರಿತವಾದಂಥ ನ್ಯಾಯದಾನ ಆಗುವ ಸಾಧ್ಯತೆ ಇದೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸೊ ಹೀಗಾಗಿ ಪ್ರಕರಣಗಳನ್ನು ವರ್ಗೀಕರಿಸಿ ಎಲ್ಲ ನ್ಯಾಯಾಧೀಶರ ಮುಂದೆ ಇಡುವ ಬದಲಿ ನ್ಯಾಯಾಲಯಗಳನ್ನು ವರ್ಗೀಕರಿಸಿ ಪ್ರಕರಣದ ಆಧಾರದ ಮೇಲೆ ಅವರಿಗೆ ಒಂದೊಂದು ರೀತಿಯ ಪ್ರಕರಣಗಳನ್ನು ಕೊಟ್ಟರೆ ಆವಾಗ ಅವರು ಎಲ್ಲ ಪ್ರಕರಣಗಳಿಗೆ ಅವರು ಸಮಾನವಾದಂಥ ಒಂದು ಪ್ರಾಮುಖ್ಯತೆಯನ್ನು ಕೊಡುವಂಥ ಸಾಧ್ಯತೆ ಇರ್ತದೆ. ಹೀಗಾಗಿ ಕಕ್ಷಿದಾರನಿಗೆ ಇಲ್ಲಿ ತ್ವರಿತ ನ್ಯಾಯ ಸಿಗುವಂಥದ್ದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಮತ್ತು ಲಿಖಿತವಾದಂಥ ವಾದ ವಿವಾದ ಪತ್ರವನ್ನು, ಅಂದರೆ ಆರ್ಗ್ಯುಮೆಂಟ್ಗಳನ್ನು ಲಿಖಿತವಾಗಿ ಕೊಡಬೇಕಂಥೇಳಿ ನಿಯಮ ಮಾಡಿದ್ದಾರೆ. ಅದು ಬಹಳ ಉತ್ತಮವಾದ ಬೆಳವಣಿಗೆ. ಯಾಕಂದರೆ ವಾದಿ ವಕೀಲರು ಏನು ಕೇಸಿನ ಅಂತಿಮವಾಗಿ ವಾದ ಮಾಡಿದರು, ಪ್ರತಿವಾದಿ ವಕೀಲರು ಏನು ವಾದ ಮಾಡಿದರು, ಅದು ಎಲ್ಲ ರೆಕಾರ್ಡ್ನಲ್ಲಿ ಬಂದುಬಿಡ್ತದೆ. ಸೊ ಈ ಲಿಖಿತವಾಗಿ ಕೊಡೋದು ಬಹಳ ಉತ್ತಮ. ಆದರೆ ಈಗ ನಾವು ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ವಾದ ವಿವಾದಗಳನ್ನು ವಕೀಲರು ಮಾಡಿದ್ರು ಸಹಿತ ನ್ಯಾಯಾಧೀಶರೇ ತಮ್ಮ ಸಮಯದ ಕೊರತೆ ಮತ್ತು ಕಾರಣಕ್ಕಾಗಿ ಅವರು ಆ ತೀರ್ಪನ್ನು ಕೊಡೋಕ್ಕಾಗೋದಿಲ್ಲ. ಅದು ನಿಯಮ ಪ್ರಕಾರ ಒಂದು ತಿಂಗಳೊಳಗೆ ಕೊಡಬೇಕಂತ ಇದ್ದರೂ ಸಹಿತ ಅದನ್ನು ಜಾರಿಗೆ ತರೋಕ್ಕಾಗಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವರು 3 ತಿಂಗಳು ವರ್ಷಗಟ್ಟಲೆಯೂ ಸಹಿತ ಕೆಲವೊಂದು ಪ್ರಕರಣದಲ್ಲಿ ಹೋಗ್ತವೆ. ಅದಕ್ಕೆ ಅವರು ಮತ್ತೆ ಆರ್ಗ್ಯುಮೆಂಟ್ ಅಂತ ಬರ್ಕೊಂಡು ಹೋಗ್ತಾರೆ, ಫರ್ದರ್ ಹಿಯರಿಂಗ್, ಫರ್ದರ್ ಕ್ಲಾರಿಫಿಕೇಷನು ಈ ರೀತಿ ಬರ್ಕೊಂಡು ಅವರು ಅನಿವಾರ್ಯವಾಗಿ ಅದನ್ನು ಮುಂದೆ ತಾರೀಕು ಕೊಡಬೇಕಂತ ಪರಿಸ್ಥಿತಿ ನ್ಯಾಯಾಧೀಶಕ್ಕೆ ಬರ್ತದೆ. ಸೊ ಅದಕ್ಕಾಗಿ ಇಲ್ಲಿ ಒಂದು ನಿಯಮ ಏನು ಮಾಡಬೇಕಂತಂದರೆ, ಮನವಿ ಅಂದರೆ ವಾದ ವಿವಾದ ಪತ್ರವನ್ನು ಇಬ್ಬರು ಕಕ್ಷಿದಾರರ ಪರವಾಗಿ ಸಲ್ಲಿಸಿದ ನಂತರ, ರಿಟರ್ನ್ ಆರ್ಗ್ಯುಮೆಂಟ್ ಸಲ್ಲಿಸಿದ ನಂತರ 1 ತಿಂಗಳು ಅಥವಾ 2 ತಿಂಗಳು, ಈ 3 ತಿಂಗಳು ಈ ರೀತಿ ಅವಧಿ ಒಳಗೆ ಕಡ್ಡಾಯವಾಗಿ ನ್ಯಾಯಾಧೀಶರು ತೀರ್ಪು ಕೊಡಲೇಬೇಕಂತೇಳಿ ನಿಯಮ ಮಾಡಿದರೆ ವಿನಾಕಾರಣ ಅಲ್ಲಿ ವಿಳಂಬ ಆಗೋದು ತಪ್ತದೆ ಅಂಥೇಳಿ ಒಂದು ಅಭಿಪ್ರಾಯ ಹೇಳಬಯಸ್ತೀನಿ. ಇನ್ನೊಂದು ಅಂಶ ಅಂತಂದರೆ, ಕೆಲವೊಂದು ಪ್ರಕರಣಗಳನ್ನು ಮರುಪರಿಶೀಲನೆ ಮಾಡುವಂಥದಕ್ಕೆ ಕಾನೂನಿನೊಳಗೆ ಅವಕಾಶ ಇದೆ. ಆದರೆ ಅದು ಸೀಮಿತವಾದಂಥ ಅವಕಾಶ ಇದೆ. ಅಂದರೆ ನ್ಯಾಯಾಧೀಶರು ತೀರ್ಪು ಕೊಡ್ಬೇಕಾದ್ರೆ ಏನೋ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು, ಅಂದರೆ ಮೇಲ್ನೋಟಕ್ಕೆ ಕಾಣುವಂಥ ತಪ್ಪುಗಳನ್ನು ಮಾಡಿದರೆ ಅದನ್ನು ತಿದ್ದುಕೊಳ್ಳೋಕೆ ಅವಕಾಶ ಇದೆ. ಅಂದರೆ ಅಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿರ್ಬೋದು ಅಥವಾ ಏನೋ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದರೆ ಅವನು ತಿದ್ದುಕೊಳ್ಳೋಕೆ ಅವಕಾಶ ಇದೆ ಹೊರತಾಗಿ ಸಂಪೂರ್ಣವಾಗಿ ಅವ್ರು ಮಾಡಿದಂಥ ತೀರ್ಪನ್ನು ಪುನರ್ ಪರಿಶೀಲನೆ ಮಾಡಿ ಮತ್ತೊಮ್ಮೆ ತೀರ್ಪು ಕೊಡುವಂಥದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಅವರು ಮಾಡಿದ ತೀರ್ಪು ತಪ್ಪಿದರೆ, ಸರಿ ಇಲ್ಲ ಅಂದರೆ ಅಪೀಲ್ ಮಾಡೋಕ್ಕೆ ಅವಕಾಶ ಇದೆ ಹೊರತಾಗಿ ಅದೇ ನ್ಯಾಯಾಲಯ ಮುಂದೆ ಮತ್ತೆ ನೀವು ಇನ್ನೊಮ್ಮೆ ಪರಿಗಣಿಸಿ ಅಂತ ಹೇಳೋಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಮರುಪರಿಶೀಲನೆ ಅಂದರೆ ರಿವ್ಯೂ ಪೆಟಿಷನ್ ಅಂತ ಹೇಳ್ತೀವಿ. ಅದು ರಿವ್ಯೂ ಪೆಟಿಷನನ್ನು ನನ್ನ ಪ್ರಕಾರ ಎಲ್ಲ ರೀತಿಯ ಪ್ರಕರಣಗಳಿಗೆ ಆ ಒಂದು ಅವಕಾಶ ಇಡಬೇಕಾಗ್ತದೆ ಅಂಥೇಳಿ ನಾನು ಹೇಳ್ತೀನಿ. ಅಂದರೆ ಆ ಒಂದು ಅಪೀಲ್ ಮಾಡೋಕ್ಕೆ ಮತ್ತೊಂದು ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ಮತ್ತೆ ಖರ್ಚು ಮಾಡಿ ಅಪೀಲ್ ಮಾಡೋದಕ್ಕಿಂತ ಅದೇ ನ್ಯಾಯಾಲಯ ಮುಂದೆ ಮತ್ತೊಂದು ಅರ್ಜಿಯನ್ನು ಸಲ್ಲಿಸಿ ಈ ರೀತಿ ಇಲ್ಲಿ ನ್ಯಾಯಾಲಯ ಈ ಅಂಶದ ಮೇಲೆ ಇಲ್ಲಿ ಒಂದು ತಪ್ಪು ತೀರ್ಮಾನ ಆಗಿದೆ ಅಥವಾ ತಪ್ಪು ಗ್ರಹಿಕೆಗೆ ಒಳಗಾಗಿದೆ ಅಥವಾ ಇಲ್ಲಿ ತಪ್ಪು ತಡೆಗಳಾಗಿವೆ ಅಂಥೇಳಿ ಅದನ್ನು ಅದೇ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದರೆ ಆ ನ್ಯಾಯಾಧೀಶರು ತಮ್ಮ ತಪ್ಪು ತಡೆಯಾಗಿರ್ತದೆ, ಅದನ್ನು ತಿದ್ದುಕೊಳ್ಳೋಕ್ಕೆ ಅವಕಾಶ ಕೊಟ್ಟರೆ ಅಲ್ಲಿ ಸಹಿತ ಈ ಅಪೀಲು ಅಂತೇಳಿ ಮತ್ತೊಂದು ಪ್ರಕರಣ ಆಗೋ ಬದಲಿ ಅಲ್ಲೇ ತೀರ್ಮಾನ ಆಗಿ ಅಲ್ಲೇ ಒಂದು ನ್ಯಾಯ ಸಿಗುವಂಥದಕ್ಕೆ ಅನುಕೂಲ ಆಗ್ತದೆ. ಸೊ ಹೀಗಾಗಿ ಇಲ್ಲಿ ಎಲ್ಲ ರೀತಿಯ ಪ್ರಕರಣಗಳಿಗೂ ರಿವ್ಯೂ ಅನ್ನೋ ಅವಕಾಶವನ್ನು ಕೊಡಬೇಕಂತೇಳಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಇದೆ. ಮತ್ತು ಈಗಾಗಲೇ ಹೇಳಿದಂತೆ ಅಪೀಲು ಸಲುವಾಗಿ ಪ್ರತ್ಯೇಕವಾದಂಥ ಒಂದು ಅಪೀಲ್ ನ್ಯಾಯಾಲಯ ಇರಬೇಕು. ಅಲ್ಲಿ ಅಪೀಲುಗಳನ್ನು ಮಾತ್ರ ವಿಚಾರಣೆ ಮಾಡುವಂಥದಕ್ಕೆ ಒಂದು ವ್ಯವಸ್ಥೆ ಆಗಬೇಕು. ಮತ್ತು ಅಪೀಲುಗಳನ್ನು ಸಹಿತ ಆ ರೀತಿ ಒಂದು ಪ್ರತ್ಯೇಕ ನ್ಯಾಯಾಲಯ ಆದಾಗ ಅಲ್ಲಿ ಆ ಅಪೀಲುಗಳನ್ನು ತೀರ್ಮಾನ ಮಾಡಿ ಅಂತಿಮಗೊಳಿಸೋಕ್ಕೆ 6 ತಿಂಗಳ ಅವಕಾಶವನ್ನು ಕೊಡಬೇಕು. ಯಾಕಂದರೆ ಅಪೀಲ್ದೊಳಗೆ ಅಪೀಲ್ ಪಾಯಿಂಟ್ಸನ್ನು ಅಪೀಲು ಸಲ್ಲಿಸಿದಂಥ ವಕೀಲರು ಹೇಳಿಬಿಟ್ಟಿರ್ತಾರೆ. ಅದಕ್ಕೆ ವಿರುದ್ಧ ವಕೀಲರು ಸಹಿತ ತಮ್ಮ ಲಿಖಿತವಾದಂಥ ಆಕ್ಷೇಪಣೆಗಳನ್ನು ಅಪೀಲ್ ಪಿಟಿಷನ್ನಲ್ಲಿ ದಾಖಲು ಮಾಡುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಸೊ ಹೀಗಾಗಿ ಎರಡೂ ರೆಕಾರ್ಡ್ ಒಳಗಿರ್ತದೆ. ಮತ್ತು ಕೆಳ ನ್ಯಾಯಾಲಯದ ದಾಖಲಾತಿಗಳನ್ನು ಈ ಕಾಲ್ ಫಾರ್ LCR ಅಂತೇಳಿ ಮಾಡ್ತಾರೆ, ಅದನ್ನು ತಪ್ಪಿಸಿ, ಯಾಕಂದರೆ ಭಾಳ ಖರ್ಚಾಗೋಲ್ಲ ಸರ್ಟಿಫೈಡ್ ಕಾಪಿ ತೊಗೊಳಕ್ಕೆ, ಅದು ಎಂಟೈರ್ ಫೈಲ್ದ ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಂಡು ನ್ಯಾಯಾಲಯಕ್ಕೆ ಸಲ್ಲಿಸುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಸೊ ಹೀಗಾಗಿ ಆಟೋಮೆಟಿಕ್ ಏನಾಗಿಬಿಡ್ತದೆ, ಅಪೀಲ್ ಜೊತೆಗೆ ಎಲ್ಲ ಫೈಲ್ ಎಂಟೈರ್ ಫೈಲಲ್ಲಿ ಅಪೀಲ್ ಕೋರ್ಟ್ನೊಳಗೆ ಇರೋದ್ರಿಂದ ಅದನ್ನು ನೋಡಿಕೊಂಡು ನ್ಯಾಯಾಲಯ ತ್ವರಿತವಾಗಿ ತೀರ್ಪು ಮಾಡೋಕ್ಕೆ ಅವಕಾಶ ಆಗ್ತದೆ. ಸೊ ಹೀಗಾಗಿ ಇಲ್ಲಿ ನಾವು ಕಾಲ್ ಫಾರ್ TCR ಅಂತ ಹೇಳ್ತೇವೆ, ಅಂದರೆ ಟ್ರಯಲ್ ಕೋರ್ಟ್ ರೆಕಾರ್ಡ್ಸ್ ಅಂತೇಳಿ. ಸೊ ಆ ರೆಕಾರ್ಡ್ಸನ್ನು ತರ್ಸೋಕ್ಕೆ ಕೆಲವೊಮ್ಮೆ ವರ್ಷಗಟ್ಟಲೆ 6 ತಿಂಗಳು ಹೋಗ್ತದೆ. ಸೊ ಅದನ್ನು ತಪ್ಪಿಸ್ಬೇಕಂತಂದರೆ ಕಡ್ಡಾಯವಾಗಿ ಅಪೀಲ್ ಮಾಡ್ಬೇಕಾದ್ರೆ ಕೆಳ ನ್ಯಾಯಾಲಯದಲ್ಲಿ ಯಾವ ನ್ಯಾಯಾಲಯದ ತೀರ್ಪನ್ನು ಪ್ರಶ್ನಿಸ್ತೀವಿ ಆ ನ್ಯಾಯಾಲಯದ ಎಲ್ಲ ಫೈಲನ್ನು ಆ ಒಂದು ಅಪೀಲದ ಪ್ರಕರಣದಲ್ಲಿ ಸಲ್ಲಿಸುವಂಥದಕ್ಕೆ ನಿಯಮ ಮಾಡಿಬಿಟ್ರೆ ಅನವಶ್ಯಕ ಟೈಮ್ ಹಾಳಾಗೋದಿಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಮತ್ತು ಇದೇ ರೀತಿ ಈ ಪಾರ್ಟಿಷನ್ ದಾವೆಗಳನ್ನು ಮತ್ತು FDP ಪ್ರೊಸೀಡಿಂಗ್ಗಳನ್ನು ಈ ಕುರಿತಾಗಿ ಈಗ ಕಾನೂನು ಹೇಳಿದೆ ಏನಂತೇಳಿ, ಆಸ್ತಿ ವಿಭಜನೆ ಪ್ರಕರಣ, ಆಸ್ತಿ ವಿಭಜನೆ ಆಗೋವರೆಗೆ ಅದು ಒಂದೇ ಪ್ರಕರಣ ಅಂತ ಕನ್ಸಿಡರ್ ಮಾಡ್ಬೇಕಂತ. ಅಂದರೆ ಏನು, FDP is a continuation of original suit ಅಂತ ಹೇಳ್ತಾರೆ. ಅಂದಮೇಲೆ ಇದಕ್ಕಾಗಿ ಈ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ GPS, survey department ಮತ್ತು ಇದಕ್ಕಾಗಿ ಪ್ರತ್ಯೇಕವಾದಂಥ ಸಾಫ್ಟ್ವೇರ್ಗಳನ್ನು ಡೆವಲಪ್ ಮಾಡಿಕೊಂಡು ಆಸ್ತಿಗಳನ್ನು ಹಂಚಿಕೆ ಕುರಿತಾಗಿ ತ್ವರಿತವಾದಂಥ ತೀರ್ಮಾನ ಮಾಡುವಂಥದಕ್ಕೆ, ಅಂದರೆ ಒಂದೇ ಅಸಲು ದಾವೆಯಲ್ಲೇ ಎಲ್ಲ ತೀರ್ಮಾನ ಆಗುವಂಥದಕ್ಕೆ ವ್ಯವಸ್ಥೆ ಆಗಬೇಕು. ಅದರಿಂದ ಪ್ರಕರಣಗಳ ವಿಳಂಬ ಆಗೋದು ತಪ್ತದೆ. ಮತ್ತು ಈಗಾಗಲೇ ಸರ್ಕಾರದವರು ಏನು ಪೋಡಿಯ ಅಭಿಯಾನ ಅಂತೇಳಿ ಮಾಡಿದ್ದಾರೆ, ಅದು ಸಹಿತ ಇದೇ ಉದ್ದೇಶ ಇದೆ. ಅದನ್ನು ಮತ್ತು ಈ ನ್ಯಾಯಾಲಯದ ಈ ದಾವೆಗಳಿಗೆ ಒಂದು ಸಂವಹನ ಅಥವಾ ಸಂಪರ್ಕ ಅಥವಾ ಏನು ಸಂಯೋಜನೆಯನ್ನು ಮಾಡಿದಾಗ ಕಂದಾಯ ಇಲಾಖೆಯನ್ನು, ಸರ್ವೆ ಡಿಪಾರ್ಟ್ಮೆಂಟನ್ನು ಒಳಗೊಂಡು ಇಲ್ಲಿ ಈ ಒಂದು ಅಸಲು ದಾವೆಯನ್ನು, ಪಾರ್ಟಿಷನ್ ದಾವೆಯನ್ನು ತೀರ್ಮಾನ ಮಾಡುವಂಥದಕ್ಕೆ ವ್ಯವಸ್ಥೆ ಆದರೆ ಇಲ್ಲಿ ನಿಜವಾಗಿ ಪಕ್ಷಿಗಾರರಿಗೆ ತ್ವರಿತ ನ್ಯಾಯ ಸಿಗ್ತದೆ ಅಂತೇಳಿ ನಾನು ಹೇಳ ಬಯಸ್ತೀನಿ. ಇನ್ನು ಅದೇ ರೀತಿ ಈ MEC ಪ್ರಕರಣಗಳು, ಅಂದರೆ ಮೋಟಾರ್ ವೆಹಿಕಲ್ ಆಕ್ಸಿಡೆಂಟ್ ಕೇಸಸ್ಸನ್ನು ಮತ್ತು ಲ್ಯಾಂಡ್ ಅಕ್ವಿಷನ್ ಪ್ರಕರಣಗಳಲ್ಲಿ ಸಹಿತ ಅಪಘಾತಕ್ಕೆ ಒಳಗಾದಂಥ ವ್ಯಕ್ತಿಗೆ ಎಷ್ಟು ಪರಿಹಾರ ಕೊಡಬೇಕು ಅನ್ನೋದನ್ನು ತೀರ್ಮಾನ ಮಾಡಬೇಕಾಗ್ತದೆ. ಅದಕ್ಕಾಗಿ ಈಗ ನಿಯಮಾವಳಿಗಳಿದಾವೆ, ಫಾರ್ಮುಲಾಗಳಿದಾವೆ, ಅದನ್ನು ಅಳವಡಿಸಿ ಅವನಿಗೆ ಎಷ್ಟು ಕೊಡಬೇಕು ಅನ್ನೋದಕ್ಕೆ ಆ ನ್ಯಾಯಾಲಯ ಅಲ್ಲಿ ವಿಚಾರಣೆ ಮಾಡುವಂಥಕ್ಕೆ ಅಲ್ಲಿ ಬಹಳಷ್ಟು ಸಮಯ ಹೋಗ್ತದೆ. ಆದರೆ ಈಗ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಸಾಫ್ಟ್ವೇರ್ಗಳನ್ನು ಅಡಾಪ್ಟ್ ಮಾಡಿಕೊಂಡು ಅವನ ವಯಸ್ಸೆಷ್ಟು, ಅವನ ಅವಲಂಬಿತರೆಷ್ಟು, ಅವನ ಆದಾಯ ಎಷ್ಟು, ಅದರ ಮೇಲೆ ಅವನಿಗೆ ಬರಬೇಕಾದಂಥ ಪರಿಹಾರ ಎಷ್ಟು ಅನ್ನೋದನ್ನು ಈ ಒಂದು ಫಾರ್ಮುಲಾಗಳಿದಾವೆ, ಅವನ್ನ ಅದನ್ನೇ ಸಾಫ್ಟ್ವೇರಾಗಿ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಅವನಿಗೆ ಬರಬೇಕಾದಂಥ ಪರಿಹಾರ ಎಷ್ಟು ಅನ್ನೋದು ಆ ಸಾಫ್ಟ್ವೇರೇ ಹೇಳಿಬಿಡ್ತದೆ. ಸೊ ಆ ರೀತಿ ವ್ಯವಸ್ಥೆ ಆಗಬೇಕು. ಅದೇ ರೀತಿ ಈ ಭೂ ಸ್ವಾಧೀನ ಪ್ರಕರಣಗಳಲ್ಲಿಯೂ ಸಹಿತ ಈ ರೀತಿ ಆಧುನಿಕ ತಂತ್ರಜ್ಞಾನಗಳು ಈಗೇನು ಹೇಳಿದ್ದೇನೆ, ಮಾರ್ಕೆಟ್ ವ್ಯಾಲ್ಯೂಯೇಷನ್ ಅನ್ನೋದನ್ನು ಈಗಾಗಲೇ ಅವೈಲೇಬಲ್ ಅದೇ, ಅದರ ಆಧಾರದ ಮೇಲೆ ಆಧುನಿಕ ತಂತ್ರಜ್ಞಾನಗಳ ಮೂಲಕ ಮತ್ತು ಸಂಬಂಧಿಸಿದ ಇಲಾಖೆಗಳ ಸಂಯೋಜನೆಯೊಂದಿಗೆ ಆ ಒಂದು ಮೌಲ್ಯವನ್ನು ನಿರ್ಧರಿಸುವಂಥ ವ್ಯವಸ್ಥೆ ಬಂದರೆ ಅಲ್ಲಿಯೂ ಸಹಿತ ಹೆಚ್ಚು ವೈಜ್ಞಾನಿಕವಾಗಿ ಮತ್ತು ವಾಸ್ತವಿಕವಾಗಿ ಆ ಕಕ್ಷಿದಾರನಿಗೆ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯತೆ ಅನ್ನೋ ಒಂದು ನನ್ನ ಅಭಿಪ್ರಾಯ ಹೇಳ ಬಯಸ್ತೀನಿ. ಇನ್ನಷ್ಟು ಅಂಶಗಳನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.